RAJ_POWER_NEWS channel ವೀಕ್ಷಕರಿಗೆ ಸ್ವಾಗತ. ಪ್ರಮುಖ ಸುದ್ದಿಗಳು.
ನಿಮಗೆ ಯಾವಳೆ ಬರಕ್ ಹೇಳಿದ್ದು, ಇಲ್ಲಿ ಬಂದು ಏನ್ ಮಾಡ್ತಿದೀಯ ನೀನು ಅಂತ ಏಕಾಏಕಿ ನನ್ನ ಮೇಲೆ ಲೋಹಿತಾಶ್ವ ಹಲ್ಲೆ ಮಾಡಕ್ ನಿಂತ್ಕೊಂಡ. ತಕ್ಷಣ ಈ ಹೆಣ್ಮಕ್ಳೆಲ್ಲ ಬಂದ್ರು. ಈ ಹೆಣ್ಮಕ್ಳ ಬಟ್ಟೆ ಎಲ್ಲ ನೋಡಿ, ತೋರಿಸಿ ನೋಡಿ ನೋಡಿ ಇಲ್ಲಿ. ನನ್ನನ್ನು ಪ್ರೊಟೆಕ್ಟ್ ಮಾಡಕ್ ಬಂದಿದ್ಕೆ ಈ ಹೆಣ್ಮಕ್ಳಿಗೆ ಹಚ್ಚಿದ್ದಾರೆ ನೋಡಿ.
ಪರಿಚಯವ್ರೆ, ಮೇಡಮ್ಗೂ ಪರಿಚಯವ್ರೆ.
ಮತ್ತೆ ಬಟ್ಟೆ ಎಲ್ಲ ಒಡೆದಿದೆ.
ರಕ್ತ ಎಲ್ಲ ಬಂದಿದೆ ನೋಡಿ.
ಬ್ಲಡ್ ಎಲ್ಲ ಆಗಿದೆ.
ಹೇಳ್ಬಾರ್ದು, ನನಗೆ ನಾಚಿಕೆ ಆಗುತ್ತೆ. ಅಷ್ಟು ಜನದ ಮುಂದೆ ಹೆಣ್ಮಕ್ಳು ಹತ್ರ ನೋಡಿದ್ರೆ ನಮ್ಮ ಅಂಗಾಂಗ ಎಲ್ಲ ಮುಟ್ಟಿ ನಂಗೆ ಅವಮಾನ ಮಾಡಿದ್ದಾರೆ. ಇದನ್ನ ಸಾರ್ವಜನಿಕ ಸ್ಥಳದಲ್ಲಿ ಒಬ್ಬ ಮಾಜಿ ಸಚಿವರ ಮುಂದೆ ಇವೆಲ್ಲ ನಡೆದಿದೆ ಅಂತಂದ್ರೆ ಯಾರಿಗೆ ಇವ್ರು ಉತ್ತರ ಕೊಡ್ತಾರೆ? ನಾವೆಂತ ವ್ಯವಸ್ಥೆನಲ್ಲಿ ಬರ್ತೀವಿ, ಯಾರಿಗೆ ನ್ಯಾಯ ಕೊಡಿಸ್ತಾರೆ? ಇವ್ರೇನೋ ಮೀಸಲಾತಿ ಕೊಡಿಸ್ತೀನಿ ಅಂತ ಹೊರಟಿದಾರಲ್ಲ, ಹೆಣ್ಮಕ್ಳಿಗೆ ನ್ಯಾಯನೇ ಕೊಡಕ್ಕಾಗ್ದಿರ ಅವ್ರು ಮೀಸಲಾತಿ ಕೊಡಿಸ್ತಾರ? ಇವತ್ತು ದೊಡ್ಡ ದುರಂತನೇ ನಡೆದೋಗಿದೆ. ಒಂದು ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದ ಹೆಣ್ಮಕ್ಳು ಇವತ್ತು ಹೊರಗಡೆ ಬಂದು ಹೋರಾಟ ಮಾಡೋ ಅನ್ನೋ ಧೈರ್ಯ ಮಾಡಿದೀವಿ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಹಕ್ಕುಗಳನ್ನ ನಾವು ಪ್ರತಿಪಾದಿಸಲಿಕ್ಕೆ ಮುಂದಾದಾಗ ನನ್ನ ಮೇಲೆ ಖುದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ನನ್ನ ಮೇಲೆ ಮತ್ತು ನನ್ನ ತಪ್ಪಿಸ್ಲಿಕ್ಕೆ ಬಂದಿರ್ತಕ್ಕಂಥ ನಮ್ಮ ಹೆಣ್ಮಕ್ಳ ಮೇಲೆ ಇವತ್ತು ಹಲ್ಲೆ ಮಾಡಿ ಬಟ್ಟೆನೆಲ್ಲ ಹರಿದು ರಕ್ತ ಬರಂಗೆಲ್ಲ ಗಾಯ ಮಾಡಿದ್ದಾರೆ. ಇವತ್ತು ಹೇಳ್ಕೊಳ್ಳಿಕ್ಕೆ ನನಗೆ ಸಂಕೋಚ ಆಗ್ತಿದೆ. ನಮ್ಮ ಹೆಣ್ಮಕ್ಳ ಅಂಗಾಂಗವನ್ನು ಮುಟ್ಟಿ ಮಾಡಿರ್ತಕ್ಕಂಥ ಶೋಷಣೆನ ನಾವು ಹೇಳ್ಕೊಳ್ಳಿಕ್ಕೆ ಬಹಳ ನನಗೆ ನಾಚಿಕೆ ಆಗ್ತಿದೆ, ಕಷ್ಟ ಆಗ್ತಿದೆ. ಎಳೆದಾಡಿದ್ದಾರೆ ನಮ್ಮನ್ನ. ಅದನ್ನೆಲ್ಲ ನಾನು ಹೇಳ್ಕೊಳಕ್ ಆಗ್ತಾ ಇಲ್ಲ ನನಗೆ. ಪಬ್ಲಿಕ್ ಪ್ಲೇಸಲ್ಲಿ 100 200 ಜನ ಇದ್ರಲ್ಲಿ ಅಂಥ ಪ್ಲೇಸಲ್ಲಿ ಪಬ್ಲಿಕ್ ಮುಂದೆ ಹೆಣ್ಮಕ್ಳನ್ನೆಲ್ಲ ಇವತ್ತು ಬಟ್ಟೆನೆಲ್ಲ ಎಳ್ದು ಮಾಡಿರ್ತಕ್ಕಂಥ ಒಂದು ಧೋರಣೆನ ನಾನು ಖಂಡಿಸ್ತೀನಿ. ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಆಂಜನೇಯ ಅವರು ಮೂಕರಂತೆ ಕೂತ್ಕೊಂಡು ಅವ್ರಿಗೆ ಪರೋಕ್ಷವಾಗಿ ಅವ್ರು ಮಾಡ್ತಿರ್ತಕ್ಕಂಥ ಕೃತ್ಯಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಆತಂಕ ಆಗ್ತಾ ಇದೆ. ಕನಿಷ್ಠ ಅವರು ನಮಗೆ ಅಲ್ಲಿ ಅವ್ರು ನಮ್ಮ ಮೇಲೆ ಹಲ್ಲೆ ಮಾಡ್ತಿದ್ರೆ ಸಮಾಧಾನ ಮಾಡೋ ಪ್ರಯತ್ನ ಕೂಡ ಮಾಡಲಿಲ್ಲ. ನಿಜವಾಗ್ಲೂ ಅವ್ರು ಮಾಡಿದ್ದು ಪ್ರೇರೇಪಣೆ ಅಂತ ನಾನು ಬಹಳ ಖಂಡನೀಯ ಬಗ್ಗೆ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಅಲ್ಲಿ ಏನಕ್ಕೂ ಹೋಗಿರ್ಲಿಲ್ಲ. ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಆದೇಶದ ಪ್ರಕಾರ ಪರಿಶಿಷ್ಟ ಜಾತಿ ಪಟ್ಟಿಲಿರ್ತಕ್ಕಂಥ 51 ಅಲೆಮಾರಿ ಸಮುದಾಯಗಳು ಇವತ್ತು ಒಟ್ಟಾಗಿ ಒಂದೇ ಬಳ್ಳಿ ಹೂಗಳ ಥರ ನಾವೆಲ್ಲ ಇದ್ದೀವಿ. ಇವತ್ತು ಏನು ಮೀಸಲಾತಿಯ ವಿಚಾರನ ಇಟ್ಕೊಂಡು ತಮ್ಮ ಅಸ್ತಿತ್ವ, ಅಧಿಕಾರ ಪಡ್ಕೊಳ್ಳೋ ಅಂಥ ಒಂದು ಸ್ವಾರ್ಥಕ್ಕಾಗಿ ಇವತ್ತು ಅಲೆಮಾರಿಗಳನ್ನ ಒಡೆಯೋ ಅಂಥ ಹುನ್ನಾರವನ್ನು ಆಂಜನೇಯ ಸಾಹೇಬರಿಗೆ ಕೆಲವೇ ಕೆಲವು ವ್ಯಕ್ತಿಗಳಂದರೆ BJP ಮತ್ತು RSSನಲ್ಲಿ ಕೆಲಸ ಮಾಡ್ತಾ ಇವತ್ತು ಸಾಮಾಜಿಕ ನ್ಯಾಯದ ಹೋರಾಟಕ್ಕೆ ಏನು ಮಾರ್ಕ್ ಆಗಿರ್ತಕ್ಕಂಥ ಬಹುತೇಕ ಜನರು, ಅದರಲ್ಲಿ ಮೊದಲನೇದಾಗಿ ಲೋಹಿತ್ ಅಶ್ವ ಅಂತ ಒಬ್ಬರು, ವೀರೇಶ್ ಅಂತ, ಚಂದಾಸರ್ ಬಸವರಾಜ್ ಅಂತ, ಮತ್ತು ಶಿವು, ಆಮೇಲೆ ಶಾಂತರಾಜು, ಇವರು ಮೂರು ಜನ ಹುನ್ನಾರ ಮಾಡಿ ಆಂಜನೇಯ ಅವರ ತಲೆ ಕೆಡಿಸಿ ದಿಕ್ಕೆಡಿಸಿ ಅಧಿಕಾರದ ಒಂದು ಲಾಲ್ಜನಲ್ಲಿ ಇವತ್ತು ಎಲ್ಲ ಅಲೆಮಾರಿ ಸಮುದಾಯಗಳು ಒಗ್ಗಟ್ಟು ಒಡೆಯೋ ಅನ್ನೋ ಕೆಲಸ ಮಾಡ್ತಾಯಿದ್ರು. ಅದನ್ನು ನಾವು ಮನವಿ ಮಾಡಿಕೊಂಡು ತಿಳಿ ಹೇಳಿದ್ವಿ ಆಂಜನೇಯ ಸಾಹೇಬರಿಗೆ. ಆಯ್ತಮ್ಮ ನೀವು ಬನ್ನಿ ಅಂದರು. ಅವ್ರು ಬನ್ನಿ ಅಂದಮೇಲೆ ರಾಜ್ಯಾದ್ಯಂತ ನಮ್ಮ ಕೊರಮ ಕೊರಚ ಸಮುದಾಯದ ಎಲ್ಲ ಹೆಣ್ಮಕ್ಳು ಎಲ್ಲರೂ ಒಂದು ಒಗ್ಗಟ್ಟಿನಿಂದ ನಾವೆಲ್ಲ ಒಟ್ಟಾಗಿ ಈ ಸಮಾಜದಲ್ಲಿ ಬದುಕಬೇಕು, ಬಾಳ್ಬೇಕು ಅಂತ ಕೇಳ್ಕೊಂಡಾಗ ನಿಮಗೆ ಯಾವಳೆ ಬರಕ್ಕೆ ಹೇಳಿದ್ದು, ಇಲ್ಲಿ ಬಂದು ಏನು ಮಾಡ್ತಿದೀಯ ನೀನು ಅಂತ ಏಕಾಏಕಿ ನನ್ನ ಮೇಲೆ ಲೋಹಿತಾಶ್ವ ಹಲ್ಲೆ ಮಾಡಕ್ ನಿಂತ್ಕೊಂಡ. ಮೊದ್ಲಿಂದನೂ ನಮ್ಮ ಕೊರಮ ಕೊರಚ ಸಮುದಾಯನ ಇದೇ ಥರ ಧೋರಣೆ ಮಾಡಿಕೊಂಡು ಶೋಷಣೆ ಮಾಡಿಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ ಮೇಲೆ ಕಳಂಕ ಹೊರಿಸಿದ್ದಾರೆ. ಅದರಲ್ಲೂ ಸಹ ನಾವು ಇವತ್ತು ಭಿಕ್ಷೆ ಬೇಡ್ಕೊಂಡು ಧಾರ್ಮಿಕ ಭಿಕ್ಷಾಟನೆ ಮಾಡಿಕೊಂಡು ಕೂಲಿನಾಲಿ ಮಾಡಿಕೊಂಡು ಜೀವನ ಮಾಡ್ತಿದೀವಿ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನನ್ನಂಥ ಅಲೆಮಾರಿ ಸಮುದಾಯದ ಹೆಣ್ಮಗಳಿಗೆ ಒಂದು ಅಧಿಕಾರದ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಅದನ್ನ ನೋಡ್ಕೊಂಡು ಸಹಿಸ್ಕೊಳಕ್ ಆಗದೆ ಇರ್ತಕ್ಕಂಥ ಈ ಯಥಾಸ್ಥಿತಿವಾದಿಗಳು ಇವತ್ತು ನಮ್ಮ ಮೇಲೆ ದೈಹಿಕವಾಗಿ ದೌರ್ಜನ್ಯ ಮಾಡಿದ್ದಾರೆ. ಅದಕ್ಕೆ ಕಾನೂನುಬದ್ಧವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ತರ ಮೇಡಮನ್ನ ಎಷ್ಟು ಜನ ಒಂದು ಚೂರು ಮಾತಾಡಕ್ಕೆ ಬಿಡ್ತಾ ಇಲ್ಲ, ಸಮಾಧಾನವಾಗಿ ಮಾತಾಡ್ತಾ ಇಲ್ಲ. ಪ್ರತಿ ಒಬ್ರು ಗುಂಪು ಗುಂಪಾಗಿ ಬಂದು ಜೇನುಹುಳ ತರ ಅಟ್ಯಾಕ್ ಮಾಡ್ತಾರೆ. ಏ ನೀನ್ ಯಾವಳ್ಳೆ ಯಾವಳೆ ಕರ್ಸಿದ್ದು ನಿನಗೆ, ಏನಕ್ಕೆ ಬಂದೆ ಇಲ್ಲಿ ಸೂಳೆ ಮುಂಡೆ ಅಂತ ಕೇಳ್ತಾರೆ ಪ್ರತಿಯೊಬ್ರು. ನಾವು ಒಳಗಡೆ ಹೋಗಿ ಏನು ಈ ಮೇಡಮ್ ಅನ್ನು ಸುತ್ತಮುತ್ತ ಈ ಗಂಡಸ್ರೆಲ್ಲ ಈ ತರ ಅಟ್ಯಾಕ್ ಮಾಡೋರಲ್ಲ ಅಂತ ಅವ್ರೆ ನಮ್ಮನ್ನು ತಳ್ತಾರೆ, ಅವ್ರದ್ದು ತಳ್ತಾರೆ, ಮೇಡಮ್ ಹೊಡಿಯಕ್ ಬರ್ತಾವ್ರೆ, ಅನ್ಯಾಯ ದೌರ್ಜನ್ಯ ಮಾಡ್ತಾವ್ರೆ. ಆ ಸಾರ್ ಸುಮ್ನೆ ಕೂತಾವ್ರೆ, ಆಂಜನೇಯ ಸ್ವಾಮಿ ಸುಮ್ನೆ ಕೂತಾವ್ರೆ ಅವರು.
ನಾನು ನಮ್ಮ
ನಮ್ಮ ಜನದ ಆ ಸಮುದಾಯ ಹೆಣ್ಮಗಳ ಮೇಲೆ ಕೈ ಮಾಡವ್ರೆ, ಅವ್ರಿಗೆ ಸುಮ್ನೆ ಬಿಡಬಾರ್ದು.
ಒಂದು
ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು.
ಹಾ,
ನಾನು ಒಂದು ಅಧಿಕಾರಿಗೆ ಸಮಾಜದಲ್ಲಿ ಇಷ್ಟು ಜನದ ಮುಂದೆ ನೀವು
ಅಲ್ಲೇ ಮಾಡವ್ರೆ. ನಮ್ಮನ್ನ ಏನಂತ ತಿಳ್ಕೊತಾರೆ ನಮ್ಗೆ ಜನನ, ನಮ್ಗೆ ಏನಂತ ನಮ್ಗೆ ನಮ್ಮನ್ನ ನಮ್ಮ ಹೆಣ್ಮಕ್ಳನ್ನ ಇನ್ನೇನು ಮರ್ಯಾದೆ ಕೊಡ್ತಾರೆ ಜನಗಳು.
ನಮ್ಮ ಸಮಾಜದ ನಾಯಕರ ಮೇಲೆ ಹಲ್ಲೆ ಮಾಡಿದ್ದಾರೆ.
ಒಂದು ಸಮಾಜದ ನಾಯಕರ ಮೇಲೆ, ಒಂದು ಸಮಾಜದ ಹೆಣ್ಣು ಮಗಳ ಮೇಲೆ ನೀವು ಈ ತರ ಮಾತಾಡ್ತೀರಲ್ಲ ಅಂತ ಕೇಳಿದ್ಕೆ ನನ್ಗೆ ಹಿಡ್ಕೊಂಡು ಹೊಡೆದಿದ್ದಾರೆ,
ನಮ್ಮ ಸಮಾಜದ ಮಹಿಳಾ ನಾಯಕರ ಮೇಲೆ ಅನ್ಯಾಯವಾಗಿ ಹಲ್ಲೆ ಮಾಡಿದ್ದಾರೆ.
ಕೈ ಮಾಡವ್ರೆ, ಅಲ್ಲೇ ಮಾಡವ್ರೆ, ಹೀನಾಚಾರವಾಗಿ ಮಾತಾಡವ್ರೆ ಸರ್.
ನನ್ಗೆ ಹಿಡ್ಕೊಂಡು ಹೊಡೆದಿದ್ದಾರೆ.
ಕೇಳ್ತಾ ಇದ್ದೀನಿ, ಸಮಾಧಾನ ಮಾತಾಡ್ರಿ, ಸಮಾಧಾನ ಮಾತಾಡ್ರಿ, ಕುತ್ಕೊಳ್ರಿ ಅಂದ್ರೆ ಆಂಜನೇಯ ಸ್ವಾಮಿನೂ ಏನು ಮಾತಾಡ್ತಾ ಇಲ್ಲ, ಸೈಲೆಂಟ್ ಆಗವ್ರೆ.
RAJ_POWER_NEWS channel ವೀಕ್ಷಕರಿಗೆ ಸ್ವಾಗತ. ಪ್ರಮುಖ ಸುದ್ದಿಗಳು.